Praise the Lord. Greetings to you all in the name of our Lord and Savior Jesus Christ. Today's Bible verse, the book of Jeremiah, chapter 33, verse 3. He whose name is the Lord said, "Call to me and I will answer you. I will tell you wonderful and marvelous things that you know nothing about." ಯೆರೆಮೀಯನ ಪ್ರವಾದನೆ ಗ್ರಂಥ 33ನೇ ಅಧ್ಯಾಯ 3ನೇ ವಚನ. ಯೆಹೋವ ನಾಮಾಂಕಿತನು ಇಂತೆನ್ನುತ್ತಾನೆ, ನನ್ನನ್ನು ಕೇಳಿಕೋ, ನಾನು ನಿನಗೆ ಸದುತ್ತರವನ್ನು ದಯಪಾಲಿಸಿ ನಿನಗೆ ತಿಳಿಯದ ಮಹತ್ತಾದ ಗೂಢಾರ್ಥಗಳನ್ನು ಗೋಚರಪಡಿಸುವೆನು. ಇಲ್ಲಿ ಯೆಹೋವನೆಂಬ ಹೆಸರುಳ್ಳ ದೇವರು ನಮಗೆ ಹೇಳ್ತಾ ಇದ್ದಾರೆ, ನನ್ನನ್ನು ಕೇಳಿಕೋ ಎಂಬುದಾಗಿ. ನೀನು ನನ್ನನ್ನು ಕೇಳಿಕೊಂಡಾಗ ನಾನು ನಿನಗೆ ಸದುತ್ತರವನ್ನು ದಯಪಾಲಿಸುತ್ತೇನೆ ಮತ್ತು ನಿನಗೆ ತಿಳಿಯದೇ ಇರುವಂತಹ ಮಹತ್ತಾದ ಗೂಢಾರ್ಥಗಳನ್ನು ನಿನಗೆ ತಿಳಿಯಪಡಿಸುತ್ತೇನೆ ಎಂಬುದಾಗಿ ಇಲ್ಲಿ ದೇವರು ತಿಳಿಸ್ತಾ ಇದ್ದಾರೆ. ನನ್ನ ಪ್ರಿಯ ದೇವಜನರೇ, ನೀವು ದೇವರ ಬಳಿಗೆ ಬರುವುದಾದರೆ ನಿಮಗೆ ತಿಳಿಯದೇ ಇರುವ ವಿಷಯಗಳನ್ನೆಲ್ಲ ದೇವರು ನಿಮಗೆ ಗೋಚರಪಡಿಸುತ್ತಾರೆ. ಎರಡನೇ ಪೂರ್ವಕಾಲ ವೃತ್ತಾಂತ 9ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ ನಾವು ಈ ರೀತಿ ನೋಡುತ್ತೇವೆ, ಆಕೆಗೆ ತಾನು ಕೊಟ್ಟ ವಸ್ತುಗಳನ್ನಲ್ಲದೆ ಆಕೆಯು ಕೇಳಿದವುಗಳನ್ನೆಲ್ಲ ಕೊಟ್ಟು ಬಿಟ್ಟನು ಎಂಬುದಾಗಿ. ಯಾರು ಕೊಟ್ಟರು ಇಲ್ಲಿ ಅಂದರೆ ಅರಸನಾದ ಸೊಲೊಮೋನನು. ಯಾರಿಗೆ ಕೊಟ್ಟಿದ್ದಾನೆ? ಶಬದ ರಾಣಿಗೆ ಕೊಟ್ಟಿದ್ದಾನೆ. ಕೇಳಿದ್ದೆಲ್ಲವನ್ನ ಕೊಟ್ಟು ಬಿಡ್ತಾನೆ. ಅಷ್ಟೇ ಅಲ್ಲ, ರಾಜನು ತನಗೆ ಇಷ್ಟ ಬಂದ ವಸ್ತುಗಳೆಲ್ಲವನ್ನೂ ಕೂಡ ಆಕೆಗೆ ಕೊಡುತ್ತಾನೆ. ಇಲ್ಲಿ ಶಬದ ರಾಣಿಯು ಸೊಲೊಮೋನನ ಜ್ಞಾನವನ್ನು, ಕೀರ್ತಿಯನ್ನು ನೋಡಬೇಕೆಂದು ಬಯಸಿ ತನ್ನ ದೇಶದಿಂದ ಹೊರಟು ಬಂದಿದ್ದಳು. ಅವಳು ತನ್ನ ಮನಸ್ಸಿನಲ್ಲಿದ್ದ ಎಲ್ಲವನ್ನೂ ಅವನ ಬಳಿ ಸಂಭಾಷಿಸಿದಳು. ಅವಳು ತನ್ನ ದೇಶಕ್ಕೆ ಹಿಂತಿರುಗುವಾಗ ಅವಳು ಇಷ್ಟಪಟ್ಟು ಕೇಳಿದ್ದೆಲ್ಲವನ್ನು ಅರಸನು ಮನಪೂರ್ವಕವಾಗಿ ಸಂತೋಷವಾಗಿ ಅವಳಿಗೆ ಕೊಟ್ಟು ಕಳುಹಿಸಿದನು. ನನ್ನ ಪ್ರಿಯ ದೇವಜನರೇ, ಇಲ್ಲಿ ನಮ್ಮ ದೇವರು ಆ ಅರಸನಾದ ಸೊಲೊಮೋನನಿಗಿಂತಲೂ ದೊಡ್ಡವನು. ನೀವು ಇಂದು ಆತನ ಬಳಿ ಬಂದಿದ್ದೀರಿ. ಅಲ್ಲಿ ಶಬದ ರಾಣಿ ಸೊಲೊಮೋನನ ಬಳಿ ಬಂದ ಹಾಗೆ ನೀವು ಇಂದು ನಮ್ಮ ದೇವರಾದ ಯೆಹೋವನ ಬಳಿ ಬಂದಿದ್ದೀರಿ. ಆದುದರಿಂದ ದೇವರು ನೀವು ಇಷ್ಟಪಟ್ಟದ್ದೆಲ್ಲವನ್ನೂ ಕೊಡುವುದಲ್ಲದೆ ತನಗೆ ಇಷ್ಟ ಬಂದದ್ದೆಲ್ಲವನ್ನೂ ಕೂಡ ಸೇರಿಸಿ ನಿಮಗೆ ಕೊಡುವಾತನಾಗಿದ್ದಾರೆ. ನೀವು ಅನ್ಯ ಜನಾಂಗದ ಮಾರ್ಗದಿಂದ ಕ್ರಿಸ್ತನ ಪ್ರೀತಿಯನ್ನು ಕುರಿತು ಕೇಳಿಸಿಕೊಂಡು ಆತನ ಬಳಿಗೆ ಇಂದು ಬಂದಿದ್ದೀರಿ. ಆತನು ನಿಮಗಾಗಿ ಪ್ರೀತಿಯ ಬಹುಮಾನಗಳನ್ನು ಕಲ್ವಾರಿ ಶಿಲುಬೆಯಲ್ಲಿ ನಿಮಗಾಗಿ ಸಿದ್ಧಪಡಿಸಿದ್ದಾರೆ. ನಿಮಗೆ ಅಮೂಲ್ಯವಾದ ರಕ್ಷಣೆಯನ್ನು ಕೊಡಲಿಕ್ಕಿದ್ದಾರೆ. ನಿತ್ಯ ಜೀವದ ದೈವಿಕ ಸಮಾಧಾನವನ್ನು ನಿಮಗೆ ಕೊಡಲಿಕ್ಕಿದ್ದಾರೆ. ನೀವು ಇಂದು ಆತನ ಬಳಿಗೆ ಬರುವಿರಾ? ಈಗ ನೀವು ಇಷ್ಟಪಟ್ಟು ಕೇಳುವುದನ್ನು ಮಾತ್ರವಲ್ಲ, ಅದಕ್ಕಿಂತಲೂ ಎಷ್ಟೋ ಹೆಚ್ಚಾಗಿ ಕೊಡಲಿಕ್ಕೆ ನಮ್ಮ ದೇವರು ಕೃಪೆಯುಳ್ಳ ದೇವರಾಗಿದ್ದಾರೆ. ಅನೇಕ ಕಾರ್ಯಗಳ ಬಗ್ಗೆ, ಅನೇಕ ವಿಷಯಗಳ ಬಗ್ಗೆ ನೀವು ಯೋಚನೆಯೂ ಕೂಡ ಮಾಡಿರ್ಲಿಕ್ಕಿಲ್ಲ. ಆದರೆ ಅದೆಲ್ಲವನ್ನು ಕೂಡ ನಿನಗೆ ಕೊಡಲಿಕ್ಕೆ ನಮ್ಮ ದೇವರು ಶಕ್ತರಾಗಿದ್ದಾರೆ ಎಂಬುದಾಗಿ ಸತ್ಯವೇದ ನಮಗೆ ತಿಳಿಸುತ್ತದೆ. ಮತ್ತಾಯ 6:32 ನಾವು ನೋಡುತ್ತೇವೆ, ಇದೆಲ್ಲ ನಿಮಗೆ ಬೇಕಾಗಿದೆ ಎಂದು ಪರಲೋಕದಲ್ಲಿರುವ ನಿಮ್ಮ ತಂದೆಗೆ ತಿಳಿದಿದೆಯಷ್ಟೇ ಎಂಬುದಾಗಿ. ಹೌದು, ನಿಮಗೆ ಏನೇನು ಬೇಕು ಅದೆಲ್ಲವನ್ನು ನಮ್ಮ ಪರಲೋಕದ ತಂದೆಗೆ ಗೊತ್ತಿದೆ ಪ್ರಿಯರೇ. ಸೊಲೊಮೋನನು ದೇವರಿಗೆ ಜನರಿಗೆ ನ್ಯಾಯ ತೀರಿಸಲಿಕ್ಕೆ, ಜನರನ್ನು ನೋಡಿಕೊಳ್ಳಲಿಕ್ಕೆ ನನಗೆ ಜ್ಞಾನ ಬೇಕು ಎಂಬುದಾಗಿ ಕೇಳಿಕೊಂಡನು ಎಂಬುದಾಗಿ ಮೊದಲನೇ ಅರಸುಗಳು 3ನೇ ಅಧ್ಯಾಯ 9ನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಅವನು ಕೇವಲ ಜ್ಞಾನವನ್ನು ಕೇಳಿದನು, ಆದರೆ ನಮ್ಮ ಕರ್ತನು ಅವನು ನೆನಪಿಸಿಕೊಳ್ಳುವುದಕ್ಕಿಂತಲೂ ಬೇಡಿಕೊಂಡದ್ದಕ್ಕಿಂತಲೂ ಎಷ್ಟೋ ಹೆಚ್ಚಾಗಿ ಅವನಿಗೆ ಕೊಟ್ಟನು. ಘನ ಧನ ಐಶ್ವರ್ಯಗಳೆಲ್ಲವನ್ನ ಅವನಿಗೆ ಕೊಟ್ಟನು. ನನ್ನ ಪ್ರಿಯ ದೇವಜನರೇ, ಇಂದು ನೀವು ಕ್ರಿಸ್ತನ ಬಳಿಗೆ ಬಂದಿದ್ದೀರಿ. ನೀವು ಕೇಳಿದ್ದೆಲ್ಲವನ್ನೂ ದೇವರು ನಿಮಗೆ ಕೊಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂಥ ನಮ್ಮ ಪ್ರೀತಿಯ ಪರಲೋಕದ ತಂದೆ, ನಿನಗೆ ಸ್ತೋತ್ರಪ್ಪ. ನನ್ನನ್ನು ಕೇಳಿಕೋ, ನಾನು ನಿನಗೆ ಸದುತ್ತರವನ್ನು ದಯಪಾಲಿಸಿ ನಿನಗೆ ತಿಳಿಯದ ಮಹತ್ತಾದ ಗೂಢಾರ್ಥಗಳನ್ನು ಗೋಚರಪಡಿಸುವೆನು ಎನ್ನುವ ವಾಕ್ಯವನ್ನು ಇವತ್ತು ನಮಗೆ ತಿಳಿಸಿಕೊಟ್ಟಿದ್ದೀರಿ ದೇವ, ಅದಕ್ಕಾಗಿ ಸ್ತೋತ್ರ ಕರ್ತನೆ. ನಾವು ಬಯಸುವುದಕ್ಕಿಂತಲೂ ಊಹಿಸುವುದಕ್ಕಿಂತಲೂ ಅತ್ಯಧಿಕವಾಗಿ ಕೊಡಲಿಕ್ಕೆ ಶಕ್ತನಾದ ದೇವರು ನಮ್ಮ ದೇವರಾಗಿದ್ದಿ ತಂದೆ, ಅದಕ್ಕಾಗಿ ಸ್ತೋತ್ರಪ್ಪ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಸ್ವಾಮಿ. ಇವರ ಜೀವಿತದಲ್ಲಿ ಯಾವ ಕೊರತೆಯೂ ಇಲ್ಲದಂತೆ ಅಪ್ಪ, ಅವರು ಬೇಡುವುದಕ್ಕಿಂತಲೂ ಹೆಚ್ಚಾಗಿ ನೀನು ಕೊಟ್ಟು ನಡೆಸಬೇಕಾಗಿ ನಿನ್ನಲ್ಲಿ ಪ್ರಾರ್ಥನೆ ಮಾಡುತ್ತೇನೆ ಸ್ವಾಮಿ. ಶಬದ ರಾಣಿಗೆ ಅರಸನಾದ ಸೊಲೊಮೋನನು ಎಷ್ಟೋ ಹೆಚ್ಚಾಗಿ ಕೊಟ್ಟನಲ್ಲ ದೇವರೇ, ಅದಕ್ಕಿಂತಲೂ ನೀನು ಎಷ್ಟೋ ಹೆಚ್ಚಾಗಿ ಕೊಡುವಂಥ ದೇವರಾಗಿದ್ದಿ ಸ್ವಾಮಿ. ನಿನ್ನ ಬಳಿಗೆ ಬಂದಿರುವ ಇವರೆಲ್ಲರನ್ನ ಆಶೀರ್ವಾದ ಮಾಡು ಕರ್ತನೆ. ಇವರಿಗೆ ಕುಟುಂಬದ ಜೀವಿತದಲ್ಲಿ ಬೇಕಾಗಿರುವಂಥ ಎಲ್ಲ ಆಶೀರ್ವಾದಗಳನ್ನು, ಮಕ್ಕಳ ಜೀವಿತದಲ್ಲಿ ಬೇಕಾಗಿರುವಂಥ ಎಲ್ಲ ಆಶೀರ್ವಾದಗಳನ್ನು ಕೊಟ್ಟು ದಯಪಾಲಿಸು. ಹೆಚ್ಚಿನ ಆರೋಗ್ಯವನ್ನು ಇವರಿಗೆ ಕೊಟ್ಟು ದಯಪಾಲಿಸು ಕರ್ತನೆ. ಎಲ್ಲ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.